ಅಥವಾ ಯಾರಾದ್ರೂ ಮನೆಯಿಂದ ಆಚೆ ಹೋದ್ರೆ ಹತ್ರ camera zoom in zoom out ಮಾಡೋದು, ಕಾರ್ ಮೇಲೆ ಬೀಳೋದು, ಕಂಪ್ಲೀಟ್ ಸಂಪೂರ್ಣ ಮನೆ ಚೆಕಿಂಗ್ ಮಾಡಿದ್ರು. ಅವ್ರಿಗೆ ಒಂದು ಸಿಗರೇಟು ಸಿಕ್ಕಿಲ್ಲ, ಒಂದು ಬಿಯರ್ ಬಾಟ್ಲು ಸಿಕ್ಕಿಲ್ಲ. ಸಾಮ್ರಾಜ್ಯದಲ್ಲಿ ಕುತ್ಕೊಂಡಿದ್ ನನ್ನ 4 4 5 5 ಸಿನಿಮಾ ಮಾಡ್ತಾ ಇರೋ ನನ್ನ ಎತ್ತು ಎಳೆದು ಬೀದಿಗೆ ಎಳೆದು ಬೀಳ್ಸಿ ಚಚ್ಚಾಕೋ ತನಕ ಅವ್ನು ನನ್ನ ಬಿಟ್ಟಿಲ್ಲ. ಕೇಸು ಫಾಲ್ಸ್ ಕೇಸ್ ಅಂತ ಡಿಕ್ಲೇರ್ ಆಗಿ ನಾನು ಹೈಕೋರ್ಟಿಂದ ಕ್ಲೀನ್ ಚಿಟ್ ಸಿಕ್ಕಿದೆ, ಕ್ವಾಶೇ ಆಗೋಗಿದೆ ಆ ಕೇಸು.
ಕ್ಲೀನ್ ಚಿಟ್ ಸಿಕ್ಕಿದೆ.
ಯಾರಾದ್ರೂ ಒಬ್ರು ಬಿದ್ರೆ ಅವ್ನ್ ಜಾರಿ ಬಿದ್ರೆ ಅವ್ರನ್ನ ಹೇಗೆ ಕಲ್ಲು ಹಾಕಿ ಕಲ್ಲು ಹಾಕಿ ಕೊಲೆ ಮಾಡ್ಬಿಡೋದು ಆ ಕಲ್ಲುಗಳ ಜೊತೆ ಅಂತಾನೆ ಜನ ಬರ್ತಾರೆ.
ಕೆಲವು ಮಾಧ್ಯಮಗಳು ನೀವು ಒಂದು ಡ್ರಗ್ಸ್ ವಿಚಾರಕ್ಕೆ ತಗಲಾಕೊಂಡಾಗಲೂ ಕೂಡ ಬಹಳ ಒಂದು ವಿಭಿನ್ನವಾಗಿ ಸುದ್ದಿಗಳು ಮಾಡೋದು. ಅದೇ ರೀತಿ ದರ್ಶನ್ ಅವರ ಮೇಲೂ ಕೂಡ ಹಳೆ ಕೇಸ್ಗಳು ಯಾವ್ದ್ಯಾವ್ದೋ ಇನ್ನೊಂದು ನಡೆದೆ ಹಂಗ್ ನಡೆದಿತ್ತಂತೆ, ಇದು ಹೀಗ್ ನಡೆದಿತ್ತಂತೆ, ದರ್ಶನ್ ಅವರು ಅವ್ರು ಹೊಡೆದಿರಂತೆ, ಇವ್ರು ಹೊಡೆದಿರಂತೆ, ಊಹಾಪೋಹಗಳ ಒಂದು ಗುಂಪೆ ಉಟ್ಕೊಂಡ್ಬಿಟ್ಟಿದೆ. ಅಂದ್ರೆ ಕಥೆಗಳು ಸಿಕ್ಕಾಪಟ್ಟೆ ಸೃಷ್ಟಿ ಆಗ್ತಿದೆ. ಈ ನಿಮ್ಮ ವಿಚಾರದಲ್ಲೂ ಹಿಂಗೆ ಆಗಿತ್ತಾ ಅಂತ ಬರೋ
ನನ್ನ ವಿಚಾರದಲ್ಲಿ ಖಂಡಿತವಾಗ್ಲೂ ಹಂಗೆ ಆಗಿತ್ತು. ನನಗೆ ನನ್ನ ಮನೆಯಿಂದ ಫುಲ್ ಮನೆ ಚೆಕಿಂಗ್ ಮಾಡಿದ್ರು, ಕಂಪ್ಲೀಟ್ ಸಂಪೂರ್ಣ ಮನೆ ಚೆಕಿಂಗ್ ಮಾಡಿದ್ರು. ಅವ್ರಿಗೆ ಒಂದು ಸಿಗರೇಟು ಸಿಕ್ಕಿಲ್ಲ, ಒಂದು ಬಿಯರ್ ಬಾಟ್ಲು ಸಿಕ್ಕಿಲ್ಲ. Because ನಮ್ಮ ಮನೆಯಲ್ಲಿ ನಮ್ಮ ಅಂಥ ಅಭ್ಯಾಸಗಳು ಯಾರಿಗೂ ಇವೇ ಇಲ್ಲ, ಇಟ್ಕೊಂಡು ಇಲ್ಲ. ಅಲ್ಲಿಗೆ ಮುಗೀತು, ಬನ್ನಿ ವಿಚಾರಣೆಗೆ ಹೋಗೋಣ ಅಂತ ನನಗೆ ಕರ್ಕೊಂಡು ಹೋದ್ರು. ಮತ್ತೆ ವಿಚಾರಣೆಗೆ ಹೋದವರು ಏನೇನೋ ಕ್ವೆಶನ್ಸ್ ಕೇಳ್ತಾ ಇದ್ದಾರೆ, ನನಗೆ ಕ್ವೆಶನ್ಸೇ ಅರ್ಥ ಆಗ್ತಾ ಇಲ್ಲ. ನನಗೆ ಬಿಟ್ಬಿಡಿ ಸರ್, ಅದು ನಿಮ್ಮ ಕ್ವೆಶನ್ಸು ನೀವು ಸಾಲ್ವ್ ಮಾಡ್ಕೊಳ್ಳಿ, ನನ್ನ ಮನೆಗೆ ಹೋಗ್ಬೇಕು. ನನಗೆ ತುಂಬ ಮೀಡಿಯಾ ನನಗೆ 1 ವೀಕಿಂದ ಹ್ಯಾರಸ್ಮೆಂಟ್ ಇದೆ. ನನಗೆ ತುಂಬ ಆತ್ಮೀಯ ಪರಿಚಯ ಇದ್ದವನು, ಅವನ್ನ ನಾನು ಏನು ತಪ್ಪು ಮಾಡಿದೆ ಅಂದರೆ, ರಾಖಿ ಬ್ರದರ್ ಅಂತ ನಾನು ತುಂಬ ಮನೇಲಿ ಸೇರಿಸ್ಕೊಂಡ್ಬಿಟ್ಟೆ ಅವನ್ನ.
ಅಣ್ಣ ತಮ್ಮ ತರನೇ ಇದ್ರು.
ನಾನು ತುಂಬ ಅಂದರೆ ಮನಸ್ಸು ಹಚ್ಕೊಂಡ್ಬಿಟ್ಟಿದೆ, ಹೃದಯನೂ ಹಂಚ್ಕೊಂಡ್ಬಿಟ್ಟಿದೆ. ಇಷ್ಟಕ್ಕೂ ಅವರು ಕೆಲಸ ಮಾಡ್ತಾ ಇರೋ ಕೆಲ್ಸಕ್ಕೂ ಅವ್ರು ಉದ್ಧಾರ ಆಗಲಿ ಅಂತ ತುಂಬ ಜಾಸ್ತಿ ಹಣನೂ ಕೊಟ್ಬಿಟ್ಟಿದೆ. ನನ್ನ ಬ್ರದರು ನಿಜಕ್ಕೂ ಅಂತ ಮನ್ಸಾಣೆ ನಾನು ಒಪ್ಕೊಂಡ್ಬಿಟ್ಟಿದ್ದೆ ಅವ್ನು ನನ್ನ ಬ್ರದರ್. ಅವನು ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಅರೆಸ್ಟ್ ಆದಾಗ, ಬಟ್ ಅವ್ನು ನನ್ನ ಬ್ಲಡ್ ಬ್ರದರ್ ಅಲ್ಲ, ಬರೀ ರಾಖಿ ಬ್ರದರ್ ಅಂತ.
ರಾಖಿ ಬ್ರದರ್
ನಮ್ಗೆಲ್ಲೂ ನಮ್ಮ ಪರಿವಾರಕ್ಕೆ ಅವನು ಆಚೆಯಿಂದಾನೇ ಬಂದವನು. ಸೊ ಅದೇನು ಹೇಳ್ತಾರೆ, ನೀವು ಯಾರ ಜೊತೆ ಇರ್ತೀರಾ ನೀವು ಅವ್ರ ಥರಾನೇ ಆಗೋಗ್ತೀರಾ. ಸಾಮ್ರಾಜ್ಯದಲ್ಲಿ ಕುತ್ಕೊಂಡಿದ್ ನನ್ನ 4 4 5 5 ಸಿನಿಮಾ ಮಾಡ್ತಾ ಇರೋ ನನ್ನ ಎತ್ತು ಎಳೆದು ಬೀದಿಗೆ ಎಳೆದು ಬೀಳ್ಸಿ ಚಚ್ಚಾಕೋ ತನಕ ಅವ್ನು ನನ್ನ ಬಿಟ್ಟಿಲ್ಲ.
ಅಂದ್ರೆ ಅವರಿಂದನೇ ನಿಮ್ಗೆ ಹೊಡೆತ ಆಯ್ತು.
ಅವರಿಂದಾನೇ ಅಲ್ಲಿ ಅವ್ರ ಬಾಯಿ ಮಾತಲ್ಲಿ ಈ ಸಂಜನಾ ಇನ್ವಾಲ್ವ್ಮೆಂಟು ಡ್ರಗ್ ಕೇಸಲ್ಲಿದೆ ಅಂತ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದಾನೆ. ಆ ಆಧಾರದ ಮೇಲೆ ನನಗೆ ಮನೇಲಿ ಬಂದು ಕರ್ಕೊಂಡು ಹೋಗಿದ್ದಾರೆ. ಸೊ ನಾವು ಯಾರ ಜೊತೆ ಇರ್ತೀವೋ ಅವ್ರು ನಮ್ಮ ಸ್ಟೇಟಸ್ಗೂ ಬರ್ತಾರೆ, ನಮ್ಮನ್ನ ಬಳಸ್ಕೊಂತಾರೆ. ನಮ್ಮ ಮನೆಯಲ್ಲಿರೋ ಪ್ರತಿಯೊಂದು ನಾನು ತಿಂದಿದ್ದ ತಟ್ಟೆನಲ್ಲೇ ನಾನು ಅವನಿಗೂ ತಿನ್ಸಿದ್ದೀನಿ.
ಈಗ ಏನಾಯ್ತು ಮೇಡಮ್ ಆ ಕೇಸ್?
ಕಂಪ್ಲೀಟ್ ಆಗಿ ಕೇಸು ಫಾಲ್ಸ್ ಕೇಸ್ ಅಂತ ಡಿಕ್ಲೇರ್ ಆಗಿ ನಾನು ಹೈಕೋರ್ಟಿಂದ ಕ್ಲೀನ್ ಚಿಟ್ ಸಿಕ್ಕಿದೆ, ಕ್ವಾಶೇ ಆಗೋಗಿದೆ ಆ ಕೇಸು.
ಕ್ಲೀನ್ ಚಿಟ್ ಸಿಕ್ಕಿದೆ.
ಆ್ಯಂಡ್ ಈಗ ನೋಡಿದ್ರೆ ನೋಡಿ, ಅದು ಕೇಸ್ ಆದಾಗ 3 ತಿಂಗಳು ಪಡ್ತಾಡ್ತಾ ಇದ್ರು. ಹೇಗೀಗ ದರ್ಶನ್ ಸರ್ದು ಪ್ರತಿ ಒಂದು ಸೆಕೆಂಡು ಏನು ಮ್ಯಾಟರ್ ಇದೆಯೋ ಮ್ಯಾಟರ್ ಇಲ್ವೋ, ಪೊಲೀಸ್ ಸ್ಟೇಟ್ಮೆಂಟು ಇಲ್ಲ ಅಂದರು ಅವರು ಕಸ್ಟಡಿಗೆ ಅವರು ಬಿರಿಯಾನಿ ಕೇಳಿದ್ರಂತೆ.
ಇಲ್ಲ, ಆಗ ಸುದ್ದಿಗಳನ್ನ ನಾನು ನೋಡಿದ್ದೆ, ಅವ್ರ ಮನೆಯಲ್ಲೇ ಪಾರ್ಟಿ ನಡೀತಾ ಇತ್ತಂತೆ, ಅಕ್ಕಪಕ್ಕದ ಮನೆಯವ್ರಿಗೆ ಡಿಸ್ಟರ್ಬ್ ಆಗ್ತಾ ಇದೆಯಂತೆ,
ಇಲ್ಲಿ ನೋಡಿ ಇವರೇ ರೋಡಿಗೆ ಹೋಗಿ ಕೆಳಗೆ ಈ ಕಮ್ಯುನಿಟಿ ನೋಡಿ, ಪಾರ್ಟಿ ಮಾಡೋ
ಆ ತರ ಇತ್ತು ಅಂದ್ರೆ ಸುದ್ದಿಗಳು ಆತರ ಹೊರಡಿಸ್ತಾ ಇದ್ರು, ಅದಕ್ಕೆ ಕೇಳಿದ್ವಿ ಪ್ರಶ್ನೆ.
ಇದೇನ್ ಫಾರ್ಮ್ ಹೌಸಾ? ಒಂದ್ 3 ಎಕರೆ ಫಾರ್ಮ್ ಹೌಸಾ? ಒಂದ್ ಮನೆ ಅಪಾರ್ಟ್ಮೆಂಟ್ಸ್ ಅಲ್ಲಿ ಇದೀವಿ, ಮೇಲೆ ಕೆಳಗೆ ಹಿಂದೆ ಮುಂದೆ ಚಿಕ್ಕ ಚಿಕ್ಕ ಮಕ್ಕಳು, ಪರಿವಾರಗಳು ವಾಸ ಮಾಡ್ತಾ ಇದೀವಿ.
ಫ್ಲಾಟ್ ಅಲ್ಲಿ ಅಂತಲ್ಲಿ ಪಾರ್ಟಿ ಮಾಡ್ತಾ ಇದ್ರು, ಅಕ್ಕಪಕ್ಕದಲ್ಲಿ ಡಿಸ್ಟರ್ಬ್ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಎಲ್ ಮಾಡ್ತೀವಿ ಪಾರ್ಟಿ ಇವ್ರೆ? ಎಲ್ ಮಾಡ್ತೀವಿ ಪಾರ್ಟಿ?
ಅಂದ್ರೆ ಸುದ್ದಿಗಳು ಬರ್ತಾ ಇತ್ತಲ್ಲ
ಅದೇ ಪಾರ್ಟಿ ಮಾಡಕ್ಕೆ ಇಲ್ಲಿ ಸ್ಥಳನೇ ಇಲ್ಲ, ಜಾಗನೇ ಇಲ್ಲ. In the heart of the city, claustrophobic ಜನರ ಮಧ್ಯದಲ್ಲಿ ನನ್ನ ಅಪಾರ್ಟ್ಮೆಂಟ್ ಅಲ್ಲಿ ಇಂದಿರಾನಗರಲ್ಲಿ ಇರೋದು. ಯಾರಿಗೂ ಡಿಸ್ಟರ್ಬ್ ಇಲ್ಲ, ಯಾರಿಗೂ. ಬಟ್ ಏನಾಗತ್ತಂದ್ರೆ, ಯಾರಾದ್ರೂ ಒಬ್ರು ಬಿದ್ರೆ, ಅವ್ನ್ ಜಾರಿ ಬಿದ್ರೆ ಅವ್ರನ್ನ ಹೇಗೆ ಕಲ್ಲು ಹಾಕಿ ಕಲ್ಲು ಹಾಕಿ ಕೊಲೆ ಮಾಡ್ಬಿಡೋದು ಆ ಕಲ್ಲುಗಳ ಜೊತೆ ಅಂತಾನೆ ಜನ ಬರ್ತಾರೆ.
ಅಂದ್ರೆ ಈಗ ಎಸ್ಪೆಷಲಿ ಮಾಧ್ಯಮಗಳ ಬಗ್ಗೆ ನಿಮ್ಮ ನಿಲುವೇನು ಮೇಡಮ್? ಯಾಕಂದ್ರೆ ಕೆಲವು ಮಾಧ್ಯಮಗಳ ಜೊತೆ ಮಾತಿನ ಚಕಮಕಿ ನಡೆದಿತ್ತು ನಿಮ್ದು.
ಇನ್ನ ನನಗೆ ಆಕ್ಚುಲಿ ನನಗೆ ಬೆಳೆಸಿರೋರೇ ಮಾಧ್ಯಮದವರು. ಆಕ್ಚುಲಿ SanjjanaaGalrani ಒಂದು ಸಿನಿಮಾ ಮಾಡಿ ಬಂದು ಹುಡುಗಿ ಆಗಿದ್ರೆ ಓ ಇಲ್ಲಿ ಚಿಕ್ಕ ಪರಿವಾರದವ್ರು, ನನಗೆ ಬೆಳೆಸಿರೋರೇ ಮಾಧ್ಯಮದವರು. ಬಟ್ ಏನಾಗುತ್ತೆ, ಕೊಳೆನಲ್ಲಿ ಒಂದೋ ಎರಡು ಮೀನ್ ಗಲೀಜಾಗಿದ್ರೆ ಇಡೀ ಕೊಳೆ ಗಲೀಜ್ ಅಂತ ನಾವು ಹೇಳ್ಬಾರ್ದು, ರೈಟ್?
ಖಂಡಿತ ಖಂಡಿತ.
ಸೊ ಮಾಧ್ಯಮದವರು ನನ್ನ ಕೈ ಹಿಡಿದು ಒಂದು ಮಿಡ್ಲ್ ಕ್ಲಾಸು ಸ್ಮಾಲ್ ಸ್ಮಾಲ್ ಫ್ಯಾಮಿಲಿನ ಬಂದಿದ್ದ ಹುಡುಗಿನ ಇಷ್ಟ ಹತ್ರಕ್ಕೆ ಬೆಳೆಸಿರೋರೇ ಅವರು. ಬಟ್ ಒಬ್ರು ಇಬ್ರು ತುಂಬಾ ಹ್ಯಾರಸ್ ಮಾಡ್ಬಿಟ್ರು ಇವ್ರೆ.
ಹ್ಮ್
ಅಂದ್ರೆ ಎಂತ ಎಂತ ಊಹೆ ಪೂಹೆ ರೂಮರ್ಸು, ಏನು ರೆಮಿಡಿ, ಏನು ಪ್ರೂಫ್ ಇಲ್ಲದೆ. ಅಂದ್ರೆ ಪ್ಲಸ್ ಅವ್ರಿಗೆ ಅಡ್ವಾಂಟೇಜ್ ಏನಿತ್ತಂದ್ರೆ, ಸಂಜನಾ ಅನ್ನೋರು ಈಗ ಪೊಲೀಸ್ ಕಸ್ಟಡಿನಲ್ಲಿದ್ದಾರೆ, ನನ್ನ ಮೊಬೈಲ್ ಅನ್ನೋದು ಜಪ್ತಾಗಿದೆ, ಮನೆಯಲ್ಲಿ ಯಾರು ಮಾತಾಡೋರಿಲ್ಲ, ತಂದೆ ತಾಯಿ ಹೋಮ್ಲಿ ಜನ, ಸಿಂಪಲ್ ಜನ, ಅವರಿಗೆ ಮಾಧ್ಯಮದಲ್ಲಿ ಮಾತಾಡೋಕ್ಕಾಗಲ್ಲ, ಮಗಳು ಅರೆಸ್ಟ್ ಆಗಿದ್ದಾಳೆ. ಸೊ ಅಂಥದ್ದಲ್ಲಿ ಯಾರು ನಿಂತು ಮಾತಾಡ್ತಾರೆ?
ಬಂದು ಇಲ್ಲಿ ಮನೆ ಹತ್ರ ಬರೋದು, ಗಾಡಿ ಹಾಕೊಂಡು ನಿಂತ್ಕೊಳ್ಳೋದು.
ಇಲ್ಲ ಮನೆ ಹತ್ರ ಬರೋದು, ಅಥವಾ ಗಾಡಿ ಹಾಕೊಂಡು ನಿಂತ್ಕೊಳ್ಳೋದು, ಅಥವಾ ಯಾರಾದ್ರೂ ಮನೆಯಿಂದ ಆಚೆ ಹೋದ್ರೆ ಹತ್ರ camera zoom in zoom out ಮಾಡೋದು, ಕಾರ್ ಮೇಲೆ ಬೀಳೋದು. ನಂಗೆ ಮನೆಯಿಂದ ಆಚೆ ಹೋಗ್ಬಿಟ್ಟು ಒಳಗ್ ಬರ್ಲಿಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ, ಜಾಮ್ಗಳಾಗೋದು ಕೆಳಗೆ.
ಅದು ಅವರ TRPಗೋಸ್ಕರ ನಮ್ಮ ಪರ್ಸನಲ್ ಲೈಫ್ನ ಒಂದು ರೀತಿಲಿ
ಇಷ್ಟಕ್ಕೂ ಆಚೆ ಆ ಪರ್ಸನಲ್ ಲೈಫ್ನ ಬೀದಿಗೆ ತಗೊಂಬರೋದು. ನಾನ್ ಕೆಳಗ್ ಹೋಗ್ಬೇಕಂದ್ರೆ ಬೇರೆಯವ್ರು, ನಾನು ಸಪೋಸ್ ನಿಮ್ ಮನೆಗ್ ಬರ್ಬೇಕಂದ್ರೆ ನನ್ ಮನೆಯಿಂದ ನಿಮ್ ಮನೆ ತನಕ ನನ್ನ ಅಟ್ಟಿಸ್ಕೊಂಡ್ ಬರೋದು,
ಅಂದ್ರೆ ಫಾಲೋ ಎಲ್ಲೋ ಹೋಗ್ತಾ ಇದಾರೆ, ಯಾರನ್ನ ಮೀಟ್ ಮಾಡಕ್ ಹೋಗ್ತಾ ಇದಾರೆ,
ಏನ್ ಮಾಡ್ತಾ ಇದಾರೆ, ಒಂದ್ ಪ್ರೈವಸಿ ಇಲ್ಲ. ಇಂಥದಲ್ಲಿ ಈಗ ಮೀಡಿಯಾ ಸ್ಟೇ ತಗೊಳ್ದೆ ಬೇರೆ ಏನು ಪರಿಸ್ಥಿತಿ ಇಲ್ದಿಲ್ಲ.
ಅವಾಗ ಅಷ್ಟೇ ತಂದ್ರಿ ನೀವು.
ಸ್ಟೇ ತಂದ್ವಿ because ಈಗ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗೋದು, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಹಿಂದೆ ಕಾಂಪೌಂಡ್ ಇಂದ ಜಂಪ್ ಮಾಡ್ಕೊಂಡು ಹೋಗ್ಬೇಕು, ಅಷ್ಟು ದೊಡ್ಡ ಡಾಕ್ಟ್ರು.
ಅದೇ ರೀತಿ ದರ್ಶನ್ ಅವರು ತಂದಿದ್ರೆ ಚೆನ್ನಾಗಿರೋದಲ್ಲ.
ಇಲ್ಲಿಂದ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಕೆಲ್ಸದ ಜಾಗದ ತನಕ ಅಟ್ಟಿಸ್ಕೊಂಡು ಹೋಗೋದು.
ಅವ್ರನ್ನು ಕೂಡ ಅಂದ್ರೆ ಎಂಟೈರ್ ಫ್ಯಾಮಿಲಿಗೆ ಒಂದ್ ರೀತಿ
ಎಂಟೈರ್ 4 to 5 months ಈ ಪ್ರಾಬ್ಲಮ್ ಇತ್ತು.
ಅಂದ್ರೆ ಏನಾಗತ್ತೆ ಏನು ಪೊಲೀಸರುಗಿಂತ ಈ ಮಾಧ್ಯಮಗಳದ್ದೇ ಭೇಟಿ ಜಾಸ್ತಿ ಆಗುತ್ತೆ.
ನಾನು ಆಚೆ ಬಂದಾದ್ಮೇಲೂ ನಾನು ಅಂತ ನಾನು what say, ಬಂದಾದ್ಮೇಲೆ 2 ಮಂತ್ಸ್ಗೂನು ಇಲ್ಲೇ ನಿಂತಿದ್ರು ಗಾಡಿ ಹಾಕೊಂಡು.
ಅಂದ್ರೆ ಏನ್ ಮಾಡ್ತಾರೆ, ಎಲ್ಲ ಹೋಗ್ತಾರೆ, ಇಲ್ಲಿ ಯಾರನ್ನ ಭೇಟಿ ಆಗ್ತಾರೆ, ಅಂದ್ರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಗಿಂತ ಇವ್ರ ಇನ್ವೆಸ್ಟಿಗೇಷನ್ ಜಾಸ್ತಿ
Yeah, so there is no privacy. Investigation. So ಕೆಲವೊಬ್ರು ಆ ಥರ ಹ್ಯಾರಸ್ಮೆಂಟ್ ಮಾಡಿದ್ರು. ಮಾಧ್ಯಮದಲ್ಲಿ ನನ್ನ ಫ್ರೆಂಡ್ಸ್ ಇದಾರೆ, ನಾನು ಹೇಳ್ತಾ ಇದ್ದೀನಿ ನೋಡಿ ಈ ಥರ ಮಾಡಬೇಡಿ, ನಿಮ್ಮ ತಂಡಕ್ಕೆ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗಲ್ಲ ಅನ್ನೋ ಜವಾಬ್ದಾರಿ. ಸೊ ಇಂಥದಲ್ಲಿ ಕೊನೆಗೂ ಕೋರ್ಟ್ ಆರ್ಡರ್ ಇಲ್ಲದೆ ಇದಕ್ಕೆ ಯಾವುದೂ ಒಂದು ಸೊಲ್ಯೂಷನ್ನೇ ಇದ್ದಿಲ್ಲ.
ಇಲ್ಲಿ.
ಎಲ್ಲಿ ಸಿಗತ್ತೆ? ಏನ್ ಹೇಳ್ತೀರಾ?
ಒಟ್ಟಲ್ಲಿ ಕೊನೆಗೂ
ಮಾಧ್ಯಮದವ್ರಿಗೆ ಏನಾದ್ರೂ ಹೇಳಕ್ ಆಗತ್ತಾ?
ಏನ್ ಹೇಳೋದು ಅದು ಉಲ್ಟಾ ಆಗತ್ತೆ.
ಏನ್ ಹೇಳ, ಸುಮ್ನೆ ಏ ಅಂತಾನು ಹೇಳಿದ್ರೆ ಏ ಸೈಡಲ್ಲಿ ಹೋಗಪ್ಪ ಅಂತ ಹೇಳು. ರೌಡಿಸಮ್ ಮಾಡಿದ್ಲು ಇವಳು, ರೌಡಿನಾ ಏನ್ ಅನ್ಕೊಂಡಿದ್ದಾಳೆ ಅಂತ ಅದೇ ಒಂದು ಅದೇ ಇದೇನಾ ಸಂಸ್ಕಾರ, ಇಂಥವಳೇನಾ ಇವಳೇನಾ, ಯಾರಿಗೂ ಬೆಲೆ ಕೊಟ್ಟಿಲ್ಲ, ಇವಳೇನಾ ಬ್ಯಾಂಡಿಟ್ ಕ್ವೀನು, ಏನೇನೋ ಹೇಳ್ಬಿಡ್ತಾರೆ.
ಒಂದ್ ಹೆಣ್ಮಗಳಾಗಿ ಇದಾನ ಸಂಸ್ಕಾರ, ಮಾಧ್ಯಮಗಳಿಗೆ ಬೆಲೆ ಕೊಡ್ಲಿಲ್ಲ, ಮತ್ತೆ ಇನ್ನು ಯಾವ್ದಾವ್ದೋ ಸೃಷ್ಟಿಗಳಾಗ್ಬಿಡ್ತಾವೆ.
ಅದಕ್ಕೆ ಇನ್ನೊಂದು ಸುದ್ದಿ ಆಗುತ್ತೆ. ಈಗ ಕೋರ್ಟ್ ಆರ್ಡರ್ ಇಲ್ಲದೆ ಇದಕ್ಕೆ ಏನ್ ಪರಿಹಾರ
ಸ್ಟೇ ಆಡ್ರೆ ಒಂದು ಪರಿಹಾರ
ಅಷ್ಟೇ. Because ನಮ್ಗೆ ಯಾರಿಗೂ ನೀನಾ ನಾನಾ ಅಂತ ಮಾತಾಡೋ ನನ್ಗೆ ಅಭ್ಯಾಸ ಇಲ್ಲ, ನನಗೆ ಬೇಕು ಆಗಿಲ್ಲ. ನಾವು ನಮ್ಮ ಪಾಡಿಗೆ ಬದುಕೋರು. ಒಂದೆರಡು ಸಿನಿಮಾ ಮಾಡಿದ್ವಿ, ತಿಂಗಳಲ್ಲಿ ಒಂದು 3-4 ಇನ್ಸ್ಟಾಗ್ರಾಮ್ ಆ್ಯಡ್ ಮಾಡಿದ್ವಿ, ನನ್ನ ಮಗು ಆಯಿತು, ನನ್ನ ಗಂಡ ಆಯಿತು, ನಮ್ಮ ಜೀವನ ಆಯಿತು. ನಮಗೆ ಯಾರ ತಂಟಕ್ಕೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ನಮ್ಮ ತಂಟಕ್ಕೆ ಬಂದರೆ ನಾವು ಯಾರಿಗೂ ಸಹಿಸ್ಕೊಳ್ಳೋದು ಇಲ್ಲ, ತಳ್ಳಿ ಹೋಗಿ ರಿಟರ್ನ್ ಅಂತ ಕಳಿಸ್ಬಿಡ್ತೀವಿ.
ಸಹಿಸ್ಕೊಳ್ಳೋದು. ಈಗ PavithraGowda ನಿಮ್ಗೆ ಏನಾದ್ರು ಪರಿಚಯ ಇದ್ರೆ ಎಲ್ಲ ಯಾವೆಲ್ಲಾದ್ರೂ ಸಹ ಫಂಕ್ಷನ್ಗಳಲ್ಲಿ ಭೇಟಿ ಆಗೋಂಥದ್ದು?
ಇಲ್ಲ ಇಲ್ಲ ಇಲ್ಲ, ನನಗೆ ವಿಜಯಲಕ್ಷ್ಮಿ ಅವ್ರನ್ನ ನಾನು ನೋಡಿದ್ದೀನಿ.
ಅಂದ್ರೆ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ಬೋದು ನೀವು ಆ ಸಂಬಂಧದಲ್ಲಿ?
ನಿಂತಿದ್ದಾರೆ ನೋಡಿ ವಿಜಯಲಕ್ಷ್ಮಿ ಅವರು ಈಗಲೂ ಗಂಡ ಆಚೆ ಬರಬೇಕು ಅಂತ.
ಎಲ್ಲ ಜೊತೆಯಲ್ಲಿ ನಿಂತಿದ್ದಾರೆ ಅಂದ್ರೆ ಹಿಂದೆ ಏನೇ ನಡೆದಿದ್ರು ಅದನ್ನೆಲ್ಲ ಬದಿಗಟ್ಟಿ ಜೊತೆಯಲ್ಲಿದ್ದಾರಲ್ಲ.
ಅದು ಹೆಂಡತಿ ಅಂದ್ರೆ,
ಧರ್ಮಪತ್ನಿ ಅಂದ್ರೆ ಧರ್ಮ ಕಾಪಾಡ್ತಾ ಇದ್ದಾರೆ
ಧರ್ಮ ಪತ್ನಿ ಅಂದ್ರೆ ಸೀತೆ, ಸೀತೆ ತರ ಏನೇ ಆದ್ರೂ ನಾನು ನಿಂತ್ಕೊಳ್ತೀನಿ ನನ್ನ ಭಕ್ತನೇ. ಅದನ್ನ ರಿಯಲಿ ಪ್ರತಿ ಒಂದು ಲೇಡೀಸ್ ಮೆಚ್ಕೊಬೇಕು, ಪ್ರತಿಯೊಂದು ಲೇಡೀಸ್ ಅಪ್ರಿಷಿಯೇಟ್ ಮಾಡಬೇಕು ವಿಜಯಲಕ್ಷ್ಮಿ ಅವ್ರನ್ನ.
ವಿಜಯಲಕ್ಷ್ಮಿ.